ಸ್ನೇಹಿತರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗಬೇಕಂತಂದರೆ 1000 ಸಬ್ಸ್ಕ್ರೈಬರ್ಸ್, 4000 ವಾಚ್ ಅವರ್ಸ್, ಅದೇ ರೀತಿ 10 ಮಿಲಿಯನ್ಗೆ ಶಾರ್ಟ್ಸ್ಗೆ ವ್ಯೂಸ್ ಬರಬೇಕು. ಆವಾಗ ನಮ್ಮ ಒಂದು ಮಾನಿಟೈಸೇಷನ್ ಕಂಪ್ಲೀಟ್ ಆಗುತ್ತೆ. ಸೊ ಕಂಪ್ಲೀಟ್ ಆದಮೇಲೆ ನಾವೇನು ಮಾಡ್ತೀವಪ್ಪ ಅಂತಂದರೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀವಿ. ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ ಆದ ಮೇಲೆ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟನ್ನು ಅಂದರೆ ನಾವು ಮಾಡಬೇಕಾಗತ್ತೆ. ಸೊ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟನ್ನು ಮಾಡ್ತೀವಿ. ಅದಾದ ಮೇಲೆ ರಿವ್ಯೂಗೆ ಹಾಕ್ತೀವಿ. ಸೊ ಗೂಗಲ್ ಆ್ಯಡ್ಸೆನ್ಸ್ ಕಡೆಯಿಂದ ಅಪ್ರೂವ್ ಕೂಡ ಸಿಗುತ್ತೆ, ಮಾನಿಟೈಸೇಷನ್ ಆನ್ ಆಗುತ್ತೆ. ಸೊ ಮಾನಿಟೈಸೇಷನ್ ಆನ್ ಆದಮೇಲೆ ದುಡ್ಡು ಅಂದರೆ ಡಾಲರ್ ಆಗೋದಕ್ಕೆ ಶುರು ಆಗುತ್ತೆ. ಸೊ ಅದಾದ ಮೇಲೆ ನಾವೇನು ಮಾಡಬೇಕಪ್ಪ ಅಂತಂದರೆ ಗೂಗಲ್ ಎಲ್ಲ ಕಂಪ್ಲೀಟಾಗಿ ಆದ ಮೇಲೆ, ಆ್ಯಡ್ಸೆನ್ಸ್ಗೆ ಎಲ್ಲ ಅಪ್ರೂವ್ ಆದ ಮೇಲೆ ನಾವು ಐಡೆಂಟಿಟಿ ವೆರಿಫಿಕೇಷನ್ ಮತ್ತು ಅಡ್ರೆಸ್ ವೆರಿಫಿಕೇಷನನ್ನು ಮಾಡಬೇಕಾಗುತ್ತೆ. ಸೊ ಇದೆರಡು ಮಾಡಿ ಆದ ಮೇಲೆ ನಮಗೆ ಏನಪ್ಪ ಅಂತಂದರೆ ನಮ್ಮ ಒಂದು ಗೂಗಲ್ ಅಂದರೆ ನಮ್ಮ ಒಂದು ಮಾನಿಟೈಸೇಷನ್ಗಿಂದ ನಾವು ಎಷ್ಟು ದುಡ್ಡು ಅರ್ನ್ ಮಾಡಿರ್ತೀವಲ್ಲ ಅದೆಲ್ಲ ನಮಗೆ ಅಕೌಂಟ್ಗೆ ಬರೋದಕ್ಕೆ ಶುರು ಆಗುತ್ತೆ. ಸೊ ಇವಾಗ ಒಂದು ಬೆಸ್ಟ್ ಅಪ್ಡೇಟನ್ನು ಮಾಡಿದ್ದಾರೆ ಯೂಟ್ಯೂಬ್ ಕಡೆಯಿಂದ. ಸೊ ಅಂತಂದರೆ ಗೂಗಲ್ ಆ್ಯಡ್ಸೆನ್ಸ್ ಕಡೆಯಿಂದ. ಸೊ ಅದೇನಪ್ಪ ಅಂತಂದರೆ ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಕೊನೆವರೆಗೂ ನೋಡಿ ವಿಡಿಯೋನ. ಅದೇ ರೀತಿ ಚಾನಲ್ಗೆ ಹೊಸಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇದೊಂದು ಅಪ್ಡೇಟ್ ಏನಂತಂದರೆ, ಸೊ ಮೊದಲಿಗೆ ಇವಾಗ ಐಡೆಂಟಿಟಿ ವೆರಿಫಿಕೇಷನ್ ಮತ್ತು ಅಡ್ರೆಸ್ ವೆರಿಫಿಕೇಷನ್ ಇತ್ತು. ಸೊ ಐಡೆಂಟಿಟಿ ವೆರಿಫಿಕೇಷನ್ ನಾವೇನು ಈಸಿಯಾಗಿ ಮಾಡ್ಬೋದು, passport, voter ID, driving licence, ಅದೇ ರೀತಿಯಾಗಿ ನಮ್ಮ ಒಂದು ಪ್ಯಾನ್ ಕಾರ್ಡ್. ಸೊ ಇದು ಯಾವುದ್ರಲ್ಲಾದ್ರೂ ಇದರಲ್ಲಿರುವಂಥ ಒಂದು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿದ್ರೆ ಸಾಕು, ಐಡೆಂಟಿಟಿ ವೆರಿಫಿಕೇಷನ್ ಆಗುತ್ತೆ. ಬಟ್ ಇನ್ನೊಂದು ಏನಪ್ಪ ಅಂತಂದರೆ address verification. So address verification ಏನು ಮಾಡ್ತಿದ್ರು ಅಂತಂದರೆ ಮೊದಲಿಗೆ ಸೊ ಒಂದು ಯೂಟ್ಯೂಬ್ ಅಂದರೆ ಗೂಗಲ್ ಆ್ಯಡ್ಸೆನ್ಸ್ ಕಡೆಯಿಂದ ಒಂದು ಪಿನ್ ಬರ್ತಿತ್ತು. ಸೊ ಪೋಸ್ಟ್ ಮುಖಾಂತರ ನಾವು ಕೊಟ್ಟಿರುವಂಥ ಅಡ್ರೆಸ್ಗೆ, ಅಂತಂದರೆ ಗೂಗಲ್ ಆ್ಯಡ್ಸೆನ್ಸ್ಗೆ ಯಾವ ಅಡ್ರೆಸ್ ಕೊಟ್ಟಿರ್ತೀವಲ್ಲ ಅಡ್ರೆಸ್ಗೆ ಒಂದು ಪಿನ್ ಅವರು ಸೆಂಡ್ ಮಾಡ್ತಾಯಿದ್ರು. ಸೊ ಆ ಪಿನ್ ನಾವು ಏನು ಮಾಡಬೇಕಾಗುತ್ತಿತ್ತು, ನಮ್ಮ ಒಂದು ಆ್ಯಡ್ಸೆನ್ಸ್ ಅಕೌಂಟ್ಗೆ ವೆರಿಫಿಕೇಷನ್ ಕೋಡನ್ನು ಕೇಳ್ತಿತ್ತು. ಸೊ ಆ ಕೋಡನ್ನು ನಾವು ಹಾಕಿ ಸಬ್ಮಿಟ್ ಕೊಟ್ಟ ಆದ ಮೇಲೆ ಏನಪ್ಪ ಅಂತಂದರೆ ಅದು ಅಡ್ರೆಸ್ ವೆರಿಫೈ ಆಗ್ತಿತ್ತು. ಆಮೇಲೆ ದುಡ್ಡು ಬರೋದಕ್ಕೆ ಶುರು ಆಗ್ತಿತ್ತು. ಸೊ ಇವಾಗ ಏನು ಮಾಡಿದ್ದಾರೆ ಅಂತಂದರೆ ನಾವು ಇವಾಗ ಅಡ್ರೆಸ್ ವೆರಿಫಿಕೇಷನ್ಗೆ ಅಂತಂದರೆ ಆ ಒಂದು ಏನು ಲೆಟರ್ನ ಕಳಿಸ್ತಿದ್ರಲ್ಲ, ಸೊ ಆ ಪಿನ್ನನ್ನು ಏನು ಕಳಿಸ್ತಿದ್ರಲ್ಲ ಅದು ತುಂಬ ಜನಗಳಿಗೆ ಬರ್ತಾ ಇತ್ತು. ಕೆಲವೊಬ್ಬರಿಗೆ ಈ ತುಂಬ ಸಲ ಅಪ್ಲೈ ಮಾಡ್ಕೊಂಡು ಆದ ಮೇಲೆ ಅದು ಅಂದರೆ ತಲುಪೋದು. ಯಾಕಂತಂದರೆ ನಮ್ಮ ಒಂದು ದೇಶ ಏನಂತಂದರೆ ಒಂದು ಹಳ್ಳಿಗಳನ್ನು ಕೂಡಿರುವಂಥ ಒಂದು ದೇಶ. ಸೊ ಯಾಕಂತಂದರೆ ಕೆಲವೊಬ್ಬರಿಗೆ ಅಡ್ರೆಸ್ ಗೊತ್ತಿರಲ್ಲ, ಅಂದರೆ ಪೋಸ್ಟ್ಮ್ಯಾನ್ಗಳಿಗೆ. ಸೊ ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ ಅದನ್ನು ಡೈರೆಕ್ಟಾಗಿ ರಿಟರ್ನ್ ಮಾಡೋ ಥರ ಇರ್ತಿತ್ತು. ಸೊ ಇವಾಗ ಆ ಒಂದು ಅಪ್ಡೇಟನ್ನು ಏನು ಮಾಡಿದ್ದಾರೆ ಅಂತಂದರೆ, ಸೊ ಇವಾಗ ಯಾವುದೇ ಥರದ ಒಂದು adsense pin ಏನಿರುತ್ತೆ ಅದನ್ನು ಯಾವುದೇ ಕಾರಣಕ್ಕೂ ಕಳಿಸಲ್ಲ. ಸೊ ನಾವು ಇವಾಗ ಏನು ಮಾಡ್ಬೋದಪ್ಪ ಅಂತಂದರೆ ಆನ್ಲೈನಲ್ಲೇ ನಾವು ವೆರಿಫೈ ಮಾಡ್ಕೋಬೋದು. ಸೊ ಯಾವ ಥರ ಅಂತ ಅಂದರೆ, ಸೊ ಅದನ್ನು ಅಪ್ಡೇಟ್ ಮಾಡ್ತಿದ್ದಾರೆ. ಸೊ ಅದರ ಒಂದು ಕಂಪ್ನಿ ಇದೆ. ಸೊ ಆ ಕಂಪ್ನಿ ಮುಖಾಂತರ ಏನು ಮಾಡ್ತಾರಪ್ಪ ಅಂತಂದರೆ ಜಸ್ಟ್ ಸಿಂಪಲ್ ಆಗಿ ನಮ್ಮ ಒಂದು ಫೇಸ್ ಆಗಿರ್ಬೋದು, ಅಂತಂದರೆ ಈ ಥರ ಒಂದು ಏನೋ ಒಂದು ವೆರಿಫೈ ಮಾಡ್ತಾರೆ. ಸೊ ವೆರಿಫೈ ಮಾಡಿಕೊಂಡು ಅದನ್ನು ವೆರಿಫೈ ಕಂಟಿನ್ಯೂ ಮಾಡ್ತಾರೆ. ಬಟ್ ಇವಾಗಲೂ ಕೂಡ ಅದು ಆಪ್ಷನ್ ಇದೆ, ನಿಮಗೆ ಬೇಕಂತಂದರೆ ಆ ಪಿನ್ನನ್ನೇ ನೀವು ತರಿಸ್ಬೋದು, ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ, ಅದನ್ನು ಮಾಡ್ಕೋಬೋದು. ಇಲ್ಲಪ್ಪ ನೀವು ಡಿಜಿಟಲಿ ಮಾಡ್ತೀರಿ ಅಂತಂದರೆ ಡಿಜಿಟಲಿ ಕೂಡ ನೀವು ಮಾಡ್ಬೋದು. ಸೊ ಇದೊಂದು ಅಪ್ಡೇಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಇಷ್ಟು ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.